ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಸೋಮವಾರದಿಂದ ಓಪನ್ ಆಗ್ತಿರುವಂತ ಒಂದು I P ಒದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ರಿಕ್ವೆಸ್ಟ್ ಕೂಡ ಮಾಡಿದ್ರಿ, ಈ I P ಒದ ಬಗ್ಗೆ ಕವರ್ ಮಾಡಿ ತಿಳಿಸ್ಕೊಡಿ ಅಂತ. ಸೊ ನೋಡೋಣ, ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಶಾರ್ಟ್ ಟರ್ಮ್ಗೆ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಸೊ ಲಾಂಗ್ ಟರ್ಮ್ಗೆ ಹೋಗ್ಬೋದಾ, ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇದನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ನಿಮಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಕಂಪನಿ ಯಾವುದು ಅಂತ ನಾವು ನೋಡಿದರೆ Bajaj housing finance limited. So ಈ ಹಿಂದೆ ಒಂದು ನ್ಯೂಸ್ ಬಂದಿತ್ತು, upper layer N B F C ಆಗಿರುವಂತಹ ಹಲವು ಕಾಂಗ್ಲೋಮರೇಟ್ಸ್ ಗಳಿಗೆ R B I guideline ಅನ್ನು ಕೊಟ್ಟಿತ್ತು, ಟೈಮ್ ಲೈನ್ ಅನ್ನು ಕೂಡ ಕೊಟ್ಟಿತ್ತು. ನೆಕ್ಸ್ಟ್ ಒನ್ ಇಯರ್ ಒಳಗಡೆ ನೀವು I P O ತರಬೇಕು ಅಂತ, ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಬೇಕು ಅಂತ. I P O ತರಬೇಕು ಅಂತಲ್ಲ, ಬಟ್ ಮಾರ್ಕೆಟ್ ಅಲ್ಲಿ ಲಿಸ್ಟೆಡ್ ಆಗಿರ್ಬೇಕು ಅಂತ. ಆ ನಿಟ್ಟಿನಲ್ಲಿ ಈಗ ಬಜಾಜ್ ಹೌಸಿಂಗ್ ಫೈನಾನ್ಸ್ಗೂ ಕೂಡ ಅದೇ ರೀತಿಯ ಆರ್ಡರ್ ಬಂದಿತ್ತು ಆರ್ ಬಿ I ಇಂದ. ಅದಕ್ಕಾಗಿ ಆ ಆರ್ಡರ್ ಫುಲ್ಫಿಲ್ ಮಾಡ್ಲಿಕ್ಕಾಗಿ ಕಂಪನಿ I P O ನ ತರ್ತಿದೆ. ನೋಡೋಣ, ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ನೋಡಬಹುದು. ಎರಡ್ ಸಾವಿರದ ಎಂಟರಲ್ಲಿ ಸ್ಥಾಪನೆ ಆಗಿರುವಂತಹ company Bajaj Housing Finance is a non deposit taking housing finance company. ಅಂದ್ರೆ ಈಗ ಬ್ಯಾಂಕ್ಗಳು ಕೂಡ ಹೌಸಿಂಗ್ ಫೈನಾನ್ಸ್ ಅನ್ನ ಮಾಡ್ತವೆ, ಬಟ್ ಅವರು ಬ್ಯಾಂಕ್ ಅಂತ ಹೆಸರಿರುತ್ತೆ, ಜೊತೆಗೆ ಅಲ್ಲಿ ಡೆಪಾಸಿಟ್ ಕೂಡ ತಗೊಳ್ತಾರೆ. ಬಟ್ ಇಲ್ಲಿ non deposit housing finance company ಆಗಿರುತ್ತೆ ಇದು. Registered with National Housing Bank since two thousand fifteen and has been offering mortgage loan since the financial year two thousand eighteen. ಜೊತೆಗೆ ಬಜಾಜ್ ಗ್ರೂಪ್ ನ ಕಂಪನಿ. ಬಜಾಜ್ ಗ್ರೂಪ್ ನಿಮಗೆ ಗೊತ್ತಿದೆ, ವೇರಿಯಸ್ ಸೆಕ್ಟರ್ಸ್ ಅಲ್ಲಿ ಕೆಲಸ ಮಾಡುತ್ತೆ. Bajaj Housing Finance provides customized financial solutions to individuals and corporates for the purchase and renovation of homes and commercial spaces. Company financial solutions ಅನ್ನು ಕೂಡ ಪ್ರೊವೈಡ್ ಮಾಡುತ್ತೆ, ಇಂಡಿವಿಜುವಲ್ಸ್ಗೂ ಕೂಡ ಕಾರ್ಪೊರೇಟ್ಸ್ಗೂ ಕೂಡ. ಹಾಗೆ ನೋಡಬಹುದು, the company's mortgage product range is comprehensive and includes home loans, loan against property, rent concessions, developer finance. So ಈ ನಾಲ್ಕು ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. As of thirty first March ನೋಡಬಹುದು, ಮೂರ್ ಲಕ್ಷದ ಎಂಟು ಸಾವಿರದ ಆರುನೂರ ತೊಂಬತ್ಮೂರು ಕಸ್ಟಮರ್ಸ್ ಇದ್ದಾರೆ, ಆಕ್ಟಿವ್ ಕಸ್ಟಮರ್ಸ್. ಅದರಲ್ಲೂ ಅದರಲ್ಲಿ eighty one point seven percent home loan customers. Company ಇನ್ನೂರ ಹದಿನೈದು ಬ್ರಾಂಚಸ್ ಅನ್ನು ಹೊಂದಿದೆ, ನೂರ ಎಪ್ಪತ್ನಾಲ್ಕು ಲೊಕೇಶನ್ಸ್ ಅಲ್ಲಿ. ಟೋಟಲ್ ಇಪ್ಪತ್ತು ಸ್ಟೇಟ್ಸ್ ಅಲ್ಲಿ ಕಂಪನಿಯ ಎಕ್ಸಿಸ್ಟೆನ್ಸ್ ಇದೆ ಅಂಡ್ ತ್ರೀ ಯೂನಿಯನ್ ಟೆರಿಟರೀಸ್ ಅಲ್ಲೂ ಕೂಡ ಕಂಪನಿ ಕೆಲಸ ಮಾಡ್ತಿದೆ. ಇದಿಷ್ಟು ಕಂಪನಿಯ ಬಗ್ಗೆ ಬೇಸಿಕ್ ಮಾಹಿತಿ ಆಯ್ತು. ಫೈನಾನ್ಷಿಯಲ್ಸ್ ಗೆ ಬಂದ್ರೆ ಇಲ್ಲಿ ಈ ಮೂರು ಕಾಲಂಗಳು ಪೂರ್ತಿ ಒಂದು ವರ್ಷದ ಡೇಟಾ ಇದೆ, ಇದು ಜಸ್ಟ್ ತ್ರೀ ಮಂತ್ಸ್ ಡೇಟಾ ಇದೆ, ಒಂದು ಕ್ವಾರ್ಟರ್ದು ಮಾತ್ರ. ಕಂಪನಿಯ ರೆವೆನ್ಯೂ ನೋಡಿದ್ರೆ ಮೂರ್ ಸಾವಿರದ ಏಳ್ನೂರ ಅರವತ್ತೇಳು, ಮೂರ್ ಸಾವಿರದ ಸಾರಿ ಐದ್ ಸಾವಿರದ ಆರ್ನೂರ ಅರವತ್ತೈದು, ಈಗ ಏಳು ಸಾವಿರದ ಆರ್ನೂರ ಹದಿನೇಳಕ್ಕೆ ಬಂದಿದೆ ಕಂಪನಿಯ revenue. So last three years ಅಲ್ಲಿ ಚೆನ್ನಾಗಿ ಗ್ರೋ ಆಗಿದೆ. ಇದು ಒಂದು ಕ್ವಾರ್ಟರ್ ಡೇಟಾ ಮಾತ್ರ ಇದೆ, ಎರಡ್ ಸಾವಿರದ ಇನ್ನೂರ ಎಂಟು ಕೋಟಿ, ಇನ್ನು ಮೂರು ಕ್ವಾರ್ಟರ್ ಆಡ್ ಆಗಬೇಕಾಗಿದೆ. ಸೊ ರೆವೆನ್ಯೂ ವೈಸ್ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ. ನಂತರ ಪ್ಯಾಟ್ ಅನ್ನು ನೋಡಿದ್ರೆ ಏಳ್ನೂರ ಒಂಬತ್ತು ಕೋಟಿ, ಸಾವಿರದ ಇನ್ನೂರ ಐವತ್ತೇಳು, ಈಗ ಸಾವಿರದ ಏಳ್ನೂರ ಮೂವತ್ತೊಂದು. ಒಳ್ಳೆ ಪ್ರಮಾಣದ ಲಾಭವನ್ನು ಕೂಡ ಕಂಪನಿ ಗಳಿಸಿದೆ. ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ಚೆನ್ನಾಗಿದೆ, ಅದು ಕೂಡ ಗ್ರೋಯಿಂಗ್ ಮಾಡಲ್ ಇದೆ. ನಂತರ ಬಾರೋಯಿಂಗ್ ಕೂಡ ಇದೆ. ಒಂದು ಫೈನಾನ್ಸಿಂಗ್ ಕಂಪನಿ ಆಗಿರೋದ್ರಿಂದ ಅಬ್ವಿಯಸ್ಲಿ ಬಾರೋಯಿಂಗ್ ಇದ್ದೇ ಇರುತ್ತೆ, ಅದರಲ್ಲಿ ಏನು ವಿಶೇಷತೆ ಇರೋದಿಲ್ಲ ಈ ತರದ ಕಂಪನೀಸ್ ಅಲ್ಲಿ. ಫೈನಾನ್ಷಿಯಲ್ಸ್ ಓಕೆ, ಚೆನ್ನಾಗೇ ಇದೆ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಬಿಸ್ನೆಸ್ ವೈಸ್. ನಂತರ ಕಂಪನಿ ಯಾಕೆ I P O ತರ್ತಾ ಇದೆ, ಕಾರಣ ಏನು, ಆಬ್ಜೆಕ್ಟ್ಸ್ ಆಫ್ the issue. ಇದರಲ್ಲಿ ನಾವು ಆಬ್ಜೆಕ್ಟ್ ಆಫ್ the issue ಅಂತ ನೋಡಕ್ ಆಗೋದಿಲ್ಲ, ಯಾಕಂದ್ರೆ ಆರ್ ಬಿ I ನ ಮ್ಯಾಂಡೇಟರಿ ರೂಲ್ ನ ಕಾರಣಕ್ಕೆ I P O ತರ್ತಾ ಇದೆ, ಇಲ್ಲ ಅಂದ್ರೆ ತರ್ತಾ ಇರ್ಲಿಲ್ಲ ಇವರು. ನೋಡಬಹುದು, augment capital base to meet future business requirements of the company towards onward lending. So ಒಂದು ಆಬ್ಜೆಕ್ಟ್ಸ್ ಅನ್ನ ಕೊಟ್ಟಿದ್ದಾರೆ, ಬಟ್ ಮೇಜರ್ ರೀಸನ್ ಇವರು I P O ತರಲಿಕ್ಕೆ ಆರ್ ಬಿ I ನ ಮ್ಯಾಂಡೇಟರಿ ರೂಲ್. ಹಾಗೆ I P O details ಗೆ ಹೋಗೋದಕ್ಕೆ ಮುಂಚೆ ಶೇರ್ ಹೋಲ್ಡರ್ ರಿಸರ್ವೇಶನ್ ಕೂಡ ಇದೆ. ಶೇರ್ ಹೋಲ್ಡರ್ ರಿಸರ್ವೇಶನ್ ಅಂತಂದ್ರೆ ಯಾರ ಹತ್ರ ಬಜಾಜ್ ಫಿನ್ಸರ್ವ್ ಹಾಗೂ ಬಜಾಜ್ ಫೈನಾನ್ಸ್ ಷೇರುಗಳಿದೆಯೋ ಅವರೆಲ್ಲರೂ ಕೂಡ ಶೇರ್ ಹೋಲ್ಡರ್ ಕೋಟಾದಲ್ಲಿ ಅಪ್ಲೈ ಮಾಡ್ಲಿಕ್ಕೆ ಎಲಿಜಿಬಲ್ ಆಗ್ತಾರೆ. ನೀವು ಬೇಕಿದ್ರೆ ಟೂ ಟೈಮ್ಸ್ ಅಪ್ಲೈ ಮಾಡ್ಬೋದು. ಅಂದ್ರೆ ಒಂದ್ಸಲ ಶೇರ್ ಹೋಲ್ಡರ್ ಕೋಟ, ಇನ್ನೊಂದು ನಾನ್ ಶೇರ್ ಹೋಲ್ಡರ್ ಕೋಟ. ಯಾಕಂದ್ರೆ ಶೇರ್ ಹೋಲ್ಡರ್ ಕೋಟಾದಲ್ಲಿ ಓನ್ಲಿ ಟೆನ್ ಪರ್ಸೆಂಟ್ ರಿಸರ್ವೇಶನ್ ಇರುತ್ತೆ. ನೀವು ಇಲ್ಲಿ ನೋಡಬಹುದು, ಬರೀ ten percent of the issue size ಮಾತ್ರ ಶೇರ್ ಹೋಲ್ಡರ್ ಕೋಟಾದಲ್ಲಿ ಕೊಡ್ತಾರೆ. ಹಾಗಾಗಿ ಶೇರ್ ಹೋಲ್ಡರ್ ಕೋಟಾದಲ್ಲಿ ನೀವು ಅಪ್ಲೈ ಮಾಡ್ತೀರಿ ಅಂತಂದ್ರೆ ಮಾಡ್ಬೋದು, ಒಂದೇ ಬೇಕಿದ್ರು. ಇಲ್ಲ ಇನ್ನೊಂದು ಟ್ರೈ ಮಾಡೋಣ ಅಂತಂದ್ರೆ ನಾರ್ಮಲ್ ಕೋಟಾದಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಹಾಗೆ ಯಾರೆಲ್ಲ ಎಲಿಜಿಬಲ್ ಇರ್ತಾರೆ ಬಜಾಜ್ ಫೈನಾನ್ಸ್ ಅಂಡ್ ಬಜಾಜ್ ಫಿನ್ಸರ್ವ್ನ ಶೇರ್ ಹೋಲ್ಡರ್ಸ್ ಅಂದ್ರೆ ಯಾರ ಪೋರ್ಟ್ಫೋಲಿಯೋದಲ್ಲಿ ಆಗಸ್ಟ್ ಮೂವತ್ತನೇ ತಾರೀಕು ಈ ಶೇರ್ಗಳು ಇರ್ತವೋ ಅವರೆಲ್ಲರೂ ಕೂಡ ಎಲಿಜಿಬಲ್ ಆಗ್ತಾರೆ. ಹಾಗೆ ಇಲ್ಲಿ ಲಿಮಿಟ್ ಇಲ್ಲ, ನಿಮ್ಮ ಹತ್ರ ಎಷ್ಟು ಶೇರ್ ಇದ್ರೂ ಕೂಡ ಎಲಿಜಿಬಲ್ ಇರ್ತೀರಿ. ಒಂದು ಶೇರ್ ಇದ್ರೂ ಕೂಡ ಎಲಿಜಿಬಲ್ ಇರ್ತೀರಿ, ಒಂದ್ ಸಾವಿರ ಶೇರ್ ಇದ್ರೂ ಕೂಡ ಎಲಿಜಿಬಲ್ ಇರ್ತೀರಿ. ಇದರಲ್ಲಿ ಯಾವ್ದಾದ್ರು ಒಂದ್ ಶೇರ್ ಇದ್ರೆ ಸಾಕು, ಬಜಾಜ್ ಫಿನ್ಸರ್ವ್ ಅಥವಾ ಬಜಾಜ್ ಫೈನಾನ್ಸ್ ಎರಡರಲ್ಲಿ ಒಂದ್ ಶೇರ್ ಇದ್ರೂ ಕೂಡ ನೀವು ಶೇರ್ ಹೋಲ್ಡರ್ ಕೋಟಾದಲ್ಲಿ ಅಪ್ಲೈ ಮಾಡ್ಲಿಕ್ಕೆ ಎಲಿಜಿಬಲ್ ಇರ್ತೀರಿ, ಅಪ್ಲೈ ಮಾಡಬಹುದು. ಅವ್ರಿಗಾಗಿ ರಿಸರ್ವೇಶನ್ ಕೂಡ ಇದೆ. ಹಾಗೆ ಈ ಶೇರ್ ಹೋಲ್ಡರ್ ರಿಸರ್ವೇಶನ್ ಕೋಟಾದಲ್ಲಿ rupees five thousand million worth shares ಅನ್ನ ಇಶ್ಯೂ ಮಾಡ್ತಾರೆ. ಅದಕ್ಕಿಂತ ಜಾಸ್ತಿ ಇಶ್ಯೂ ಮಾಡಲ್ಲ, ಅದ್ರೊಳಗಡೆನೆ ಇಶ್ಯೂ ಮಾಡ್ತಾರೆ. ನೀವು ಟ್ರೈ ಮಾಡೋದಾದ್ರೆ ಬೇಕಿದ್ರೆ ಶೇರ್ ಹೋಲ್ಡರ್ಸ್ ಕೋಟಾನು ಟ್ರೈ ಮಾಡಬಹುದು, ಇನ್ನೊಂದು ನಾರ್ಮಲ್ ಕೋಟಾ ಕೂಡ ಟ್ರೈ ಮಾಡಬಹುದು. ನಂತರ I P O details ಗೆ ಬಂದ್ರೆ ಒಂಬತ್ತನೇ ತಾರೀಕು ಓಪನ್ ಆಗುತ್ತೆ, ಹನ್ನೊಂದನೇ ತಾರೀಕು ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ಬಂದು ಟೆನ್ ರುಪೀಸ್ ಪರ್ ಶೇರ್ ಇದೆ. ಪ್ರೈಸ್ ಬ್ಯಾಂಡ್ ಅರವತ್ತಾರರಿಂದ ಎಪ್ಪತ್ತು ರೂಪಾಯಿ ಪರ್ ಶೇರ್ ಇದೆ. ಲಾಟ್ ಸೈಜ್ ಬಂದು ಇನ್ನೂರ ಹದಿನಾಲ್ಕು ಶೇರ್ಸ್ ಆಗಿರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು ಆರ್ ಸಾವಿರದ ಐನೂರ ಅರವತ್ತು ಕೋಟಿ ಇದೆ. ಅದರಲ್ಲಿ ಫ್ರೆಶ್ ಇಶ್ಯೂ ಮೂರ್ ಸಾವಿರದ ಐನೂರ ಅರವತ್ತು ಕೋಟಿ, ಓ ಎಫ್ ಎಸ್ ಬಂದು ಮೂರ್ ಸಾವಿರ ಕೋಟಿ ಇರುತ್ತೆ. ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. N S C B S C ಎರಡರಲ್ಲೂ ಲಿಸ್ಟ್ ಆಗುತ್ತೆ. ನಂತರ ರಿಸರ್ವೇಶನ್ ಗೆ ಬಂದ್ರೆ ನೋಡಬಹುದು, Q A B portion fifty percent reservation ಇದೆ, retail portion thirty five percent ಇದೆ, H N I fifteen percent ಇದೆ. ಸೊ ಇದ್ರೊಳಗಡೆನೆ ಬರುತ್ತೆ ಶೇರ್ ಹೋಲ್ಡರ್ಸ್ ಕೋಟಾ ಕೂಡ. ನಂತರ ಟೆಂಟೇಟಿವ್ ಶೆಡ್ಯೂಲ್ ಗೆ ಬಂದ್ರೆ ಒಂಬತ್ತನೇ ತಾರೀಕು ಓಪನ್ ಆಗಿ ಹನ್ನೊಂದನೇ ತಾರೀಕು ಕ್ಲೋಸ್ ಆಗುತ್ತೆ. ಹನ್ನೆರಡನೇ ತಾರೀಕು ಅಲಾಟ್ಮೆಂಟ್ ಇರುತ್ತೆ. ಅಲಾಟ್ ಆಗದೆ ಇದ್ರೆ ಹದಿಮೂರನೇ ತಾರೀಕಿಂದ ರೀಫಂಡ್ಸ್ ಶುರು ಆಗುತ್ತೆ. ಅಲಾಟ್ ಆದವರಿಗೆ ಹದಿಮೂರನೇ ತಾರೀಕೆ ಡಿಮ್ಯಾಟ್ ಅಕೌಂಟ್ಗೆ ಶೇರುಗಳು ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಹದಿನಾರು ಸೆಪ್ಟೆಂಬರ್ ಸೋಮವಾರ ಇರುತ್ತೆ. ನಂತರ ಲಾಟ್ ಸೈಜ್ ರಿಟೇಲ್ ಪೋರ್ಷನ್ ಅಲ್ಲಿ ಮಿನಿಮಮ್ ಒಂದು ಲಾಟ್ ಇನ್ನೂರ ಹದಿನಾಲ್ಕು ಶೇರ್ಸ್ ಹದಿನಾಲ್ಕು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ ಹದಿಮೂರು ಲಾಟ್ ವರೆಗೂ ಅಪ್ಲೈ ಮಾಡ್ಬೋದು. ಎರಡ್ ಸಾವಿರದ ಏಳ್ನೂರ ಎಂಬತ್ತೆರಡು shares one lakh ninety four thousand seven forty ಬೇಕಾಗುತ್ತೆ ರಿಟೇಲ್ ಪೋರ್ಷನ್ ಅಲ್ಲಿ. ಎಸ್ ಎಚ್ ಎನ್ ಐಲಿ ಹದಿನಾಲ್ಕರಿಂದ ಅರವತ್ತಾರು ಲಾಟ್ವರೆಗೂ ಅಪ್ಲೈ ಮಾಡ್ಬೋದು. ಮ್ಯಾಕ್ಸಿಮಮ್ ಒಂಬತ್ತು ಲಕ್ಷ ಎಂಬತ್ತೆಂಟು ಸಾವಿರದ ಆರುನೂರ ಎಂಬತ್ತು ರೂಪಾಯಿ ಬೇಕಾಗುತ್ತೆ. ಬಿ ಎಚ್ ಎನ್ ಐಲಿ ಅರವತ್ತೇಳು ಲಾಟ್ಸ್ವರೆಗೂ ಅಪ್ಲೈ ಮಾಡ್ಬೋದು. ಹದಿನಾಲ್ಕು ಸಾವಿರದ ಮುನ್ನೂರ ಮೂವತ್ತೆಂಟು ಶೇರ್ಸ್ ಹತ್ತು ಲಕ್ಷದ ಮೂರು ಸಾವಿರದ ಆರುನೂರ ಅರವತ್ತು ರೂಪಾಯಿ ಬೇಕಾಗುತ್ತೆ. ನಂತರ ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ ನೋಡಬಹುದು, ಹಂಡ್ರೆಡ್ ಪರ್ಸೆಂಟ್ ಇದೆ. ಪೋಸ್ಟ್ ಇಶ್ಯೂ ಇದು ಅಪ್ಡೇಟ್ ಆಗುತ್ತೆ, ಎಷ್ಟು ಪರ್ಸೆಂಟ್ ಶೇರ್ ಸೇಲ್ ಮಾಡ್ತಾರೆ ಅದ್ರ ಮೇಲೆ. ಸೊ ನೋಡೋಣ ಆಗ. ಹಾಗೆ ಇನ್ನ ಮೈನ್ ವಿಚಾರಕ್ಕೆ ಬರೋದಾದ್ರೆ ಕಂಪನಿಯನ್ನ ಲಾಂಗ್ ಟರ್ಮ್ಗೆ ಪ್ರಿಫರ್ ಮಾಡ್ಬೋದಾ ಅಥವಾ ಶಾರ್ಟ್ ಟರ್ಮ್ ಗೇನ್ಗೆ ಹೋಗೋದಾ ಅಂತನ? ಖಂಡಿತ ಒಂದು ದೊಡ್ಡ ಗ್ರೂಪ್ ನ ಕಂಪನಿ. ಹಾಗಾಗಿ ನೀವು ಬೇಕಿದ್ರೆ ಲಾಂಗ್ ಟರ್ಮ್ ಹೋಗ್ತೀರಿ ಅಂದ್ರೆ ರಿಸ್ಕ್ ತಕೊಂಡು ಸ್ಟಡಿ ಮಾಡಿ ಡಿಸೈಡ್ ಮಾಡ್ಕೊಳ್ಬಹುದು, ಅದ್ರಲ್ಲಿ ಏನ್ ತಪ್ಪಿಲ್ಲ. ಇಲ್ಲ ಸ್ವಲ್ಪ ದಿನ ನೋಡೋಣ ಒಂದ್ ಎರಡ್ ಮೂರ್ ಕ್ವಾರ್ಟರ್ ಅಂತಂದ್ರೆ ಬೇಕಿದ್ರೆ ಬಿಸ್ನೆಸ್ ಅಬ್ಸರ್ವ್ ಮಾಡಬಹುದು. ಒಂದು ದೊಡ್ಡ ಗ್ರೂಪ್ ನ ಕಂಪನಿ ಆಗಿರೋದ್ರಿಂದ ಬಿಸ್ನೆಸ್ ವೈಸ್ ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದೆ. ಫೈನಾನ್ಷಿಯಲ್ಸ್ ಅನ್ನ ನಾವು ನೋಡಿದ್ವಲ್ಲ, ಸೊ ಆ ನಿಟ್ಟಿನಲ್ಲಿ ನೋಡಿದಾಗ ನೀವು ಬಜಾಜ್ ಅನ್ನೋ ನೇಮ್ ಮೇಲೆ ಹೋಗೋದಾದ್ರೆ ಖಂಡಿತ ಸ್ಟಡಿ ಮಾಡಬಹುದು, ಅದರಲ್ಲಿ ಏನ್ ತಪ್ಪಿಲ್ಲ. ಇಲ್ಲ ನಾನು ಲಿಸ್ಟಿಂಗ್ ಗೇನ್ಗೆ ಹೋಗ್ತೀನಿ ಅಂತಂದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಎಷ್ಟಿದೆ ಅಂತ ನಾವು ನೋಡೋದಾದ್ರೆ ನೋಡಬಹುದು, G M P fifty rupees ಇದೆ. ಅಂದ್ರೆ ಇವತ್ತು ಮಧ್ಯಾಹ್ನ ಅಪ್ಡೇಟ್ ಆಗಿರುವಂತದ್ದು ಹನ್ನೆರಡು ಇಪ್ಪತ್ನಾಲ್ಕಕ್ಕೆ. ಆಸ್ ಆಫ್ now ಐವತ್ತು ರೂಪಾಯಿ ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ. ಇಶ್ಯೂ ಪ್ರೈಸ್ ಬಂದು ಅಪ್ಪರ್ ಬ್ಯಾಂಡ್ ಸೆವೆಂಟಿ ರುಪೀಸ್ ಇದೆ. In case fifty rupees continue ಆದ್ರೆ ನೂರ ಇಪ್ಪತ್ತು ರೂಪಾಯಿಗೆ ಲಿಸ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಅರೌಂಡ್ ಎಪ್ಪತ್ತೊಂದು ಪರ್ಸೆಂಟ್ ಲಾಭವನ್ನ ಈ I P O ಕೊಡುವಂತ ಸಾಧ್ಯತೆ ಇರುತ್ತೆ ಲಿಸ್ಟಿಂಗ್ ದಿನನೇ. ಇದು ಕರೆಂಟ್ ಸಿನಾರಿಯೋ. ನಿಮ್ಗೆ ಗೊತ್ತಿದೆ, ಗ್ರೇ ಮಾರ್ಕೆಟ್ ಪ್ರೀಮಿಯಂ ಪ್ರತಿದಿನ ಕೂಡ ಬದಲಾಗ್ತಾ ಇರುತ್ತೆ. ಹೇಗೆ ಮಾರ್ಕೆಟ್ ಅಲ್ಲಿ ಶೇರ್ ಪ್ರೈಸ್ ವೇರಿಯೇಷನ್ ಆಗುತ್ತೋ ಅದೇ ರೀತಿ ಇಲ್ಲೂ ಕೂಡ ಚೇಂಜಸ್ ಆಗ್ತಾ ಇರುತ್ತೆ. ಇದು ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಒಟ್ನಲ್ಲಿ ಇದರ ಆಸುಪಾಸಲ್ಲಿ ಲಿಸ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಹತ್ತು ಪರ್ಸೆಂಟ್ ಕಡಿಮೆ ಆಗ್ಬೋದು, ಇಲ್ಲ ಹತ್ತು ಪರ್ಸೆಂಟ್ ಜಾಸ್ತಿ ಆಗ್ಬೋದು. ಲಿಸ್ಟಿಂಗ್ ದಿನ ಎಷ್ಟಿರುತ್ತೋ ಅಷ್ಟಕ್ಕೆ ಒಂದು ಹಿಂಟ್ ಕೊಡುತ್ತೆ ಇದು. ಇದೇ ಫೈನಲ್ ಅಲ್ಲ, ಬಟ್ ಒಂದು ಹಿಂಟ್ ಕೊಡುತ್ತೆ ಅಷ್ಟೇ grey market premium. So as of now ಒಳ್ಳೆ ಪ್ರೀಮಿಯಂ ಇದೆ. ನಮ್ಮ ಟಾರ್ಗೆಟ್ ಏನು twenty five percent above, twenty five percent above ಇದೆ, ಆಲ್ಮೋಸ್ಟ್ ಟ್ರಿಪಲ್ ಇದೆ ನಮ್ಮ ಟಾರ್ಗೆಟ್ ಗಿಂತ. ಹಾಗಾಗಿ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಜೊತೆಗೆ ಬಜಾಜ್ ಗ್ರೂಪ್ ನ ಕಂಪನಿ, ಅದೊಂದು ಆಡೆಡ್ ಅಡ್ವಾಂಟೇಜ್ ಇದ್ದೇ ಇರುತ್ತೆ ಈ I P ಒಗೆ ಹೋಗೋರ್ಗೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು BAJAJ HOUSING FINANCE ನ I P ನ. ಹಾಗೆ ಕಂಪನಿ ಬಗ್ಗೆ ಕೂಡ ಹೆಚ್ಚಿನ ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡಬಹುದು. ಯಾಕಂದ್ರೆ ಒಂದು ದೊಡ್ಡ ಕಂಪನಿ ಆಗಿರೋದ್ರಿಂದ ಆ ಒಂದು ಅಡ್ವಾಂಟೇಜ್ ಕೂಡ ಇದ್ದೇ ಇರುತ್ತೆ ಕಂಪನಿಯಲ್ಲಿ. ಇಂಟ್ರೆಸ್ಟ್ ಇರೋರು ಕಂಪನಿ ಬಗ್ಗೆ ಹೆಚ್ಚಿನ ವಿಚಾರಗಳನ್ನು ತಿಳ್ಕೊಂಡು ಡಿಸೈಡ್ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.